ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ಸಮುದಾಯದ ಅಭಿವೃದ್ಧಿಗೆ ಮೀಸಲಾಗಿದ್ದ ಹಣದ ದುರುಪಯೋಗವಾಗಿರುವುದು ಗಂಭೀರ ಸಮಸ್ಯೆಯಾಗಿದ್ದು, ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವುದು ನಮ್ಮ ಉದ್ದೇಶ ಎಂದು ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ವಿಷಯದಲ್ಲಿ ಸಕಾರಾತ್ಮಕವಾಗಿ ಉತ್ತರಿಸುವ ಬದಲು ಅನ್ಯ ವಿಚಾರಗಳನ್ನು ಮಾತನಾಡುತ್ತಿರುವುದು ಸರಿಯಲ್ಲ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಅವರ ರಾಜೀನಾಮೆಗೆ ಸದನದ ಹೊರಗೂ ಮತ್ತು ಒಳಗೂ ಒತ್ತಾಯಿಸಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಹೇಳಿದರು.
ಇಲ್ಲ. ಒಂದೊಂದ್ ಕಡೆ ಟೆಂಟ್ ಇದೆ, ನಾವು ಫ್ರೀ ಮಾಡಿದ್ವಿ ಅಂತ ಹೇಳಿದ್ರಿ, ಫ್ರೀ ಮಾಡ್ತಾ ಇಲ್ಲ.
ಕಳೆದ ಹಲವು ದಿನಗಳಿಂದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಷಯದಲ್ಲಿ ಬಿಜೆಪಿ ಸದಸ್ಯರು ಮಾಡುತ್ತಿದ್ದ ಧರಣಿಯನ್ನು ವಾಪಸ್ ಪಡೆದರು.
ಅದನ್ನ ಮಾನಿಟರ್ ಮಾಡ್ತಾ ಇಲ್ಲ. ಒಂದೊಂದ್ ಕಡೆ ಕಸದ ರಾಶಿ ರಾಶಿ ಎಲ್ಲ ಕಡೆ ಬಿದ್ದಿದೆ, ಲೋಕಾಯುಕ್ತ ಏನ್ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ?
ಸ್ಪಷ್ಟ ಮಾಡಿದ್ದೀರಿ, ಇದು ನಿಲುವಳಿಗೆ ಸೂಕ್ತವಾದ ಕೆಲಸ ಅಲ್ಲ.
ಸರ್ಕಾರ ಬದುಕಿದೆಯಾ ಸತ್ತಿದ್ಯಾ?
ಇದನ್ನು ನಾವು 69ಗೆ ಚರ್ಚೆ ಮಾಡಿ, ಇದನ್ನ 69 ಅಲ್ಲಿ ಚರ್ಚೆ ಮಾಡುವ.
ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಇದ್ರ ಬಗ್ಗೆ ಸರ್ಕಾರ ನಿರಾಸಕ್ತಿ ಮಾಡಿದೆ. ಈ ಸರ್ಕಾರ ನಡೆ, ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ನಡೆಯಿಂದ ಜನ ಬೇಸತ್ತಿದ್ದಾರೆ.
ಈಗ ಟಕ್ರಮಿನ ನಮ್ಮ ಆಯ್ತು.
ಸುದೀರ್ಘವಾಗಿ ಚರ್ಚೆ ಆಗ್ಲಿ ವಿರೋಧ ಪಕ್ಷ ನಾಯಕರೇ.
ಇದಕ್ಕೆ ಕೂಡಲೇ ಪರಿಹಾರ ಕೊಡುವಂತದ್ದು ಮತ್ತೆ ಇಮಿಡಿಯೇಟ್ ಆಕ್ಷನ್ ಆಗಬೇಕು. ಇದನ್ನ ತಾವು ನಿಲುವಳಿ ಸೂಚನೆಯನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ.
ಈಗ.